ಆತ್ಮೀಯ ವಿದ್ಯಾರ್ಥಿಗಳೇ, ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ರೂಪಣಾತ್ಮಕ ಮೌಲ್ಯಮಾಪನ ಪರೀಕ್ಷೆ 1, ಇದಕ್ಕೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾವೀಗ ಬಿಡಿಸೋಣ. ಮೊದಲನೇದು, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರವನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಒಂದು ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. 1 ಅಂಕದ 2 ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, ಸಸ್ಯಗಳಲ್ಲಿ ಕ್ಸೈಲಮ್ ಅಂಗಾಂಶದಿಂದ ಸಾಗಾಣಿಕೆಯಾಗುವ ವಸ್ತು. ಆಯ್ಕೆಗಳು ಆಹಾರ, ಆಕ್ಸಿಜನ್, ನೀರು, ಕಾರ್ಬನ್ ಡೈಆಕ್ಸೈಡ್. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ನೀರು. ಕ್ಸೈಲಮ್ ನೀರನ್ನು ಸಾಗಿಸುತ್ತದೆ, ಫ್ಲೋಯಮ್ ಆಹಾರವನ್ನು ಸಾಗಿಸುತ್ತದೆ. ಮುಂದಿನ ಪ್ರಶ್ನೆ, ಒಂದು ವಿದ್ಯುತ್ ಮಂಡಲದಲ್ಲಿ ಸಮಾನ ರೋಧ RS ಅನ್ನು ಪಡೆಯಲು 2 ಓಮ್ಗಳ 4 ರೋಧಕಗಳನ್ನು ಮೊದಲು ಸರಣಿ ಕ್ರಮದಲ್ಲಿ ಜೋಡಿಸಿದೆ. ನಂತರ ಸಮಾನ ರೋಧ RP ಪಡೆಯಲು ಅದೇ ರೋಧಕಗಳನ್ನು ಸಮಾಂತರದಲ್ಲಿ ಜೋಡಿಸಿದೆ. ಹಾಗಾದರೆ RS divided by RPಗಳ ಅನುಪಾತವು? ಆಯ್ಕೆಗಳು 16:1, 2:1, 4:1, 8:1. ಸರಿಯಾದ ಆಯ್ಕೆ ಆಪ್ಷನ್ ಎ 16:1. ಈ ಒಂದು ಪ್ರಶ್ನೆಗೆ ಸಂಬಂಧಿಸಿದಂತೆ ವಿವರಣೆಯನ್ನು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಲಾಗಿದೆ, ತಾವು ಅದನ್ನು ವೀಕ್ಷಿಸಬಹುದು. ಸೊ ಮುಂದಿನ ಪ್ರಶ್ನೆ, ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 1 ಅಂಕದ ಪ್ರಶ್ನೆಗಳು. ಒಂದು ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ಕೆಳಗಿನ ಘಟಕಗಳ ಚಿಹ್ನೆಗಳನ್ನು ಬರೆಯಿರಿ. 2 ವಿದ್ಯುತ್ ಕೋಶಗಳ ಸಂಯೋಜನೆ, ಸೇರ್ಪಡೆಯಲ್ಲದೆ ದಾಟಿದ ತಂತಿ. ಸೊ ಇಲ್ಲಿ ತಾವು ಗಮನಿಸಬಹುದು, 2 ವಿದ್ಯುತ್ ಕೋಶಗಳ ಸಂಯೋಜನೆಯನ್ನು ನಾವು ಈ ರೀತಿ ತೋರಿಸಬಹುದು. ಅದೇ ರೀತಿ ಸೇರ್ಪಡೆಯಲ್ಲದೆ ದಾಟಿದ ತಂತಿಗಳನ್ನು ಈ ರೀತಿ ತೋರಿಸಬಹುದು. ಮುಂದಿನ ಪ್ರಶ್ನೆ, ಸ್ತನಿಗಳಲ್ಲಿ ರಕ್ತ ಪರಿಚಲನೆಯ ರೇಖಾತ್ಮಕ ನಿರೂಪಣೆಯನ್ನು ಕೆಳಗೆ ನೀಡಿದೆ. ಈ ಚಿತ್ರವನ್ನು ಗಮನಿಸಿ ಎ ಮತ್ತು ಬಿ ಇವುಗಳಿಗೆ ಉತ್ತರವನ್ನು ನೀಡಬೇಕು. ಅದರಲ್ಲಿ ಮೊದಲನೇ ಉಪಪ್ರಶ್ನೆ ಎ, ಎಕ್ಸ್ ಮತ್ತು ವೈ ರಕ್ತನಾಳಗಳನ್ನು ಹೆಸರಿಸಿ. ಇಲ್ಲಿ ತಾವು ಗಮನಿಸಬಹುದು, ಎಕ್ಸ್ ಅನ್ನುವಂಥದ್ದು ಇಲ್ಲಿ ಕೇಳಲಾಗಿದೆ, ಇಲ್ಲಿ ವೈ ಅನ್ನುವಂಥದ್ದು ಇಲ್ಲಿದೆ. ಇಲ್ಲಿ ಎಕ್ಸ್ ರಕ್ತನಾಳಗಳನ್ನು ಹೆಸರಿಸಿ ಅನ್ನುವಂತಹ ಪ್ರಶ್ನೆ. ಆ ಎಕ್ಸ್ ರಕ್ತನಾಳವು ಹೃದಯದಿಂದ ದೇಹದ ಭಾಗಗಳಿಗೆ ಹೋಗಿದೆ. ಸೊ ಹಾಗಾದರೆ ಹೃದಯದಿಂದ ದೇಹದ ಭಾಗಗಳಿಗೆ ರಕ್ತವನ್ನು ಸಾಗಿಸ್ತಕ್ಕಂತಹ ರಕ್ತನಾಳ ಯಾವುದು ಅಂತಂದ್ರೆ ಮಹಾ ಅಪಧಮನಿ. ಸೊ ಅದೇ ರೀತಿಯಾಗಿ ವೈ ಎನ್ನುವಂಥದ್ದು ದೇಹದ ಭಾಗಗಳಿಂದ ರಕ್ತವನ್ನು ಹೃದಯಕ್ಕೆ ಕೊಂಡೊಯ್ತಾ ಇದೆ. ಸೊ ದೇಹದ ವಿವಿಧ ಭಾಗಗಳಿಂದ ರಕ್ತವನ್ನು ಹೃದಯದ ಬಲಹೃತ್ಕರ್ಣಕ್ಕೆ ತಂದು ಒದಗಿಸ್ತಕ್ಕಂತಹ ರಕ್ತನಾಳಗಳು ಯಾವುದು ಅಂತಂದರೆ ಊರ್ಧ್ವ ಮತ್ತು ಅಧೋ ಅಭಿಧಮನಿಗಳು, ಅಥವಾ ಅದಕ್ಕೆ ಉಚ್ಚ ಮತ್ತು ನೀಚ ಅಭಿಧಮನಿಗಳು ಅಂತಲೂ ಕರೀತಾರೆ. ಇನ್ನು ಅದೇ ರೀತಿಯಾಗಿ ಇನ್ನೊಂದು ಉಪಪ್ರಶ್ನೆ, ಯಾವ ರಕ್ತನಾಳವು ಕವಾಟವನ್ನು ಹೊಂದಿದೆ? ಸೊ ಇಲ್ಲಿ ಮೂರು ರೀತಿಯ ರಕ್ತನಾಳಗಳಿರುತ್ತವೆ: ಅಪಧಮನಿ, ಅಭಿಧಮನಿ ಮತ್ತು ಲೋಮನಾಳಗಳು. ಸೊ ಅಪಧಮನಿಗಳು ಹೃದಯದಿಂದ ರಕ್ತವನ್ನು ಎಲ್ಲ ಭಾಗಗಳಿಗೆ ಸಾಗಿಸ್ತವೆ. ಅಭಿಧಮನಿಗಳು ರಕ್ತವನ್ನು ದೇಹದ ಎಲ್ಲ ಭಾಗಗಳಿಂದ ಹೃದಯಕ್ಕೆ ಮರಳಿ ತರುತ್ತವೆ. ಸೊ ಇಲ್ಲಿ ಅಪಧಮನಿಗಳು ಹೃದಯದಿಂದ ದೇಹದ ಎಲ್ಲ ಭಾಗಗಳಿಗೆ ಹೋಗಿರ್ತವೆ. ಅಲ್ಲಿ ಹೃದಯವು ರಕ್ತವನ್ನು ಪಂಪ್ ಮಾಡಿದಾಗ ಆ ಒತ್ತಡದಿಂದ ಸರಾಗವಾಗಿ ಅಪಧಮನಿಗಳ ಮೂಲಕ ರಕ್ತವು ದೇಹದ ಎಲ್ಲ ಭಾಗಗಳಿಗೆ ಸರಬರಾಜಾಗುತ್ತೆ. ಆದರೆ ಅದೇ ರಕ್ತ ದೇಹದ ಎಲ್ಲ ಭಾಗಗಳಿಂದ ಹೃದಯಕ್ಕೆ ಬರಬೇಕಾದ್ರೆ ಅಷ್ಟು ಒತ್ತಡ ಇರೋದಿಲ್ಲ. ಅದಕ್ಕಾಗಿ ರಕ್ತ ಹಿಂದಕ್ಕೆ ಹೋಗಬಾರದು ಅನ್ನುವಂತಹ ದೃಷ್ಟಿಯಿಂದ ಅಭಿಧಮನಿಗಳಲ್ಲಿ ಕವಾಟಗಳಿರುವುದನ್ನು ನಾವು ಕಾಣುತ್ತೇವೆ. ಮುಂದಿನ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 2 ಅಂಕದ ಪ್ರಶ್ನೆಗಳು. ಕಾರಣ ಕೂಡ ಇದೆ. ತಾಮ್ರದಿಂದ ಮಾಡಿದ ವಸ್ತುಗಳನ್ನು ಗಾಳಿಗೆ ತೆರೆದಿಟ್ಟಾಗ ತಮ್ಮ ಮೇಲ್ಮೈ ಹೊಳಪನ್ನು ಕಳೆದುಕೊಳ್ಳುತ್ತವೆ. ಕಾರಣ ಏನು ಅಂತಂದರೆ ತಾಮ್ರದಂತಹ ಲೋಹಗಳು ವಾತಾವರಣದಲ್ಲಿರುವ ಗಾಳಿ, ತೇವಾಂಶ, ಆಮ್ಲಗಳೊಂದಿಗೆ ವರ್ತಿಸುತ್ತವೆ. ಆದ್ದರಿಂದ ಅವು ತಮ್ಮ ಮೇಲ್ಮೈ ಹೊಳಪನ್ನು ಏನು ಮಾಡ್ತವೆ? ಕಳೆದುಕೊಳ್ಳುತ್ತವೆ. ಮತ್ತೊಂದು ಪ್ರಶ್ನೆ, ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಇರಿಸಿದ ಕಬ್ಬಿಣದ ಮೊಳೆಯು ನಿಧಾನವಾಗಿ ಕಂದು ಬಣ್ಣಕ್ಕೆ ಬದಲಾಗುತ್ತದೆ. ಕಾರಣ, ಕಬ್ಬಿಣವು ತಾಮ್ರಕ್ಕಿಂತ ಹೆಚ್ಚು ಕ್ರಿಯಾಶೀಲವಾಗಿದ್ದು ತಾಮ್ರ ಸಲ್ಫೇಟ್ ದ್ರಾವಣದಿಂದ ತಾಮ್ರವನ್ನು ಸ್ಥಾನಪಲ್ಲಟಗೊಳಿಸುತ್ತದೆ. ಈ ಸ್ಥಾನಪಲ್ಲಟಗೊಂಡಿರ್ತಕ್ಕಂಥ ತಾಮ್ರ ಕಬ್ಬಿಣದ ಮೇಲೆ ಲೇಪನ ಆಗುವುದರಿಂದ ಕಬ್ಬಿಣವು ಕಂದು ಬಣ್ಣಕ್ಕೆ ತಿರುಗುತ್ತದೆ. ಮುಂದಿನ ಪ್ರಶ್ನೆ, ಮಾನವನ ವಿಸರ್ಜನಾಂಗ ವ್ಯೂಹವನ್ನು ತೋರಿಸುವ ಚಿತ್ರವನ್ನು ಬರೆದು ಮೂತ್ರಕೋಶವನ್ನು ಗುರುತಿಸಿ ಅನ್ನುವಂಥದ್ದು. ಇಲ್ಲಿ ತಾವು ಗಮನಿಸಬಹುದು, ಮಾನವನ ಮೂತ್ರ ವಿಸರ್ಜನಾಂಗ ವ್ಯೂಹ, ಇಲ್ಲಿ ಮೂತ್ರಕೋಶವನ್ನು ನಾವಿಲ್ಲಿ ನೋಡಬಹುದು. ಮುಂದಿನ ಪ್ರಶ್ನೆ, 8 ಓಮ್ ರೋಧದಿಂದ ಪ್ರತಿ ಸೆಕೆಂಡಿಗೆ 200 ಜೂಲ್ ಉಷ್ಣ ಶಕ್ತಿ ಬಿಡುಗಡೆಯಾಗುತ್ತದೆ. ರೋಧಕದ ನಡುವಿನ ವಿಭವಾಂತರ ಕಂಡುಹಿಡಿಯಿರಿ ಅನ್ನುವಂಥದ್ದು. ಸೊ ಈ ಪ್ರಶ್ನೆಯಲ್ಲಿ 8 ಓಮ್ ಅನ್ನುವಂಥದ್ದು ರೋಧ ಆಗಿದೆ. R is equal to 8 ohm ಆಗುತ್ತೆ.
ಸೊ ಅದೇ ರೀತಿಯಾಗಿ ಪ್ರತಿ ಸೆಕೆಂಡಿಗೆ ಅಂದರೆ ಸಮಯವನ್ನು ನೀಡಲಾಗಿದೆ, T is equal to 1 second. 200 joule ಉಷ್ಣಶಕ್ತಿ ಅಂದರೆ H ಅನ್ನು ನೀಡಲಾಗಿದೆ, H is equal to 200 joule. So ಹಾಗಾದರೆ ಆ ರೋಧಕಗಳ ನಡುವಿನ ವಿಭವಾಂತರವನ್ನು ಕಂಡುಹಿಡಿಯುವಂತಹ ಒಂದು ಪ್ರಶ್ನೆಯನ್ನು ಇಲ್ಲಿ ಕೇಳಲಾಗಿದೆ. ಸೊ ಇಲ್ಲಿ H is equal to 200 joule, R is equal to 8 ohm, T is equal to 1 second, V is equal to question mark. ಆದರೆ ಇಲ್ಲಿ ನಾವು ಬಳಸ್ತಕ್ಕಂತಹ ಸೂತ್ರ H is equal to I square R T, ಜೂಲ್ನ ಉಷ್ಣೋತ್ಪಾದನಾ ನಿಯಮದ ಸೂತ್ರ H is equal to I square R T. ಈ ಸೂತ್ರದಲ್ಲಿ ನಮಗೆ ವಿ ಇಲ್ಲ, ಆದ್ದರಿಂದ ನಾವು ಏನು ಮಾಡ್ಬೇಕಂತಂದರೆ ಮೊದಲು ಐ ಬೆಲೆಯನ್ನು ಕಂಡುಹಿಡ್ಕೊಳ್ಬೇಕು. ಇಲ್ಲಿ ಬೆಲೆಗಳನ್ನು ನಮೂದಿಸಿಕೊಂಡಾಗ H is equal to I square R T ಒಳಗೆ ಬೆಲೆಗಳನ್ನು ನಮೂದಿಸಿಕೊಂಡಾಗ 200 is equal to I square into 8 into 1. So ಇಲ್ಲಿ ಐ ಸ್ಕ್ವೇರನ್ನು ಒಂದು ಕಡೆ ಮಾಡಿಕೊಂಡಾಗ ಉಳಿದೆಲ್ಲ ಬೆಲೆಗಳನ್ನು ಒಂದು ಕಡೆ ಮಾಡಿಕೊಂಡಾಗ ಅದು 200 ಡಿವೈಡ್ ಬೈ 8 ಆಗುತ್ತೆ. So I is equal to square root of 25, 200 divide by 8 ಇದರ ಬೆಲೆ 25 ಆಗುತ್ತೆ. So I is equal to square root of 25. So ಐನ ಬೆಲೆ 5 ಆಂಪಿಯರ್. ಇಲ್ಲಿ ನಮಗೆ ಐನ ಬೆಲೆ ದೊರಕಿದೆ 5 ಆಂಪಿಯರ್. ಇನ್ನು ನಮಗೆ ವಿನ ಬೆಲೆಯನ್ನು ಕಂಡುಹಿಡಬೇಕು. ಹಾಗಾದರೆ V is equal to IR ಸೂತ್ರ, ಇದು ಓಮ್ನ ನಿಯಮದ ಸೂತ್ರ. ಇಲ್ಲಿ V is equal to ಐನ ಬೆಲೆ 5 ನಮಗೆ ಈಗಾಗಲೇ ಸಿಕ್ಕಿದೆ, 5ನ್ನು ತುಂಬ್ಕೋಬೇಕು. ರೋಧ 8 ಓಮ್ ಇದೆ, ಅದನ್ನು ಸಹ ನಾವಿಲ್ಲಿ ತುಂಬ್ಕೋತೀವಿ. ಸೊ ನಮಗಿಲ್ಲಿ V is equal to 8 ಐದಲೇ 40. ಸೊ ಇಲ್ಲಿ V is equal to 40 volt ದೊರೆಯುತ್ತೆ. ಇದು ಸರಿಯಾದ ಉತ್ತರ. ಸೊ ಮುಂದಿನ ಪ್ರಶ್ನೆ 3 ಅಂಕಗಳ ಪ್ರಶ್ನೆ. ವಾಹಕದ ರೋಧ ಎಂದರೇನು? ವಾಹಕದ ರೋಧವು ಯಾವ ಅಂಶಗಳ ಮೇಲೆ ಅವಲಂಬಿತವಾಗಿದೆ? ಸೊ ಇಲ್ಲಿ ಆವೇಶಗಳ ಹರಿವಿಗೆ ಅಡ್ಡಿಯನ್ನು ಉಂಟು ಮಾಡುವಂತಹ ವಸ್ತುವಿನ ಸ್ವಭಾವವನ್ನು ವಾಹಕದ ರೋಧ ಅಂತೇಳಿ ನಾವು ಕರಿತೀವಿ. ಈ ವಾಹಕದ ರೋಧ ಅವಲಂಬಿಸಿರುವಂತಹ ಅಂಶಗಳು ವಾಹಕದ ಉದ್ದ, ವಾಹಕದ ಅಡ್ಡಕೊಯ್ತ ಮತ್ತು ವಸ್ತುವಿನ ಪ್ರಾಕೃತಿಕ ಗುಣ. ಮುಂದಿನ ಪ್ರಶ್ನೆ, ವಿದ್ಯುತ್ ಉಪಕರಣಗಳನ್ನು ಸರಣಿ ಕ್ರಮದಲ್ಲಿ ಜೋಡಿಸುವ ಬದಲು ಸಮಾಂತರವಾಗಿ ಜೋಡಿಸುವುದು ಪ್ರಯೋಜನಕಾರಿಯಾಗಿದೆ ಏಕೆ? ವಿವರಿಸಿ. ಸೊ ಇಲ್ಲಿ ಸಮಾಂತರ ಮಂಡಲ ವಿದ್ಯುತ್ ಉಪಕರಣಗಳ ಮೂಲಕ ವಿದ್ಯುತ್ ಪ್ರವಾಹವನ್ನು ಏನು ಮಾಡುತ್ತೆ ಅಂತಾರೆ ವಿಭಜಿಸುತ್ತದೆ. ಇದರಿಂದ ಬೇರೆ ಬೇರೆ ವಿದ್ಯುತ್ ಉಪಕರಣಗಳು ಬೇರೆ ಬೇರೆ ರೋಧವನ್ನು ಹೊಂದಿರುವುದರಿಂದ ಸರಿಯಾಗಿ ಕಾರ್ಯನಿರ್ವಹಿಸಲಿಕ್ಕೆ ವಿಭಿನ್ನ ವಿದ್ಯುತ್ ಪ್ರವಾಹದ ಅಗತ್ಯ ಅವುಗಳಿಗಿರುತ್ತೆ. ಆದ್ದರಿಂದ ನಾವು ಸರಣಿ ಕ್ರಮದಲ್ಲಿ ಅಳವಡಿಸುವುದಕ್ಕಿಂತ ಸಮಾಂತರ ಕ್ರಮದಲ್ಲಿ ಅಳವಡಿಸುವುದು ತುಂಬ ಮುಖ್ಯವಾಗಿದೆ.
ಇನ್ನು ಮುಂದಿನ ಪ್ರಶ್ನೆ, ಕೊನೆಯ ಪ್ರಶ್ನೆ, ಉನ್ನತ ಸಸ್ಯಗಳಲ್ಲಿ ಆಹಾರ ವಸ್ತುಗಳ ಸಾಗಾಣಿಕೆ ಹೇಗೆ ನಡೆಯುತ್ತದೆ? ವಿವರಿಸಿ. ಇಲ್ಲಿ ಉನ್ನತ ಸಸ್ಯಗಳಲ್ಲಿ ಆಹಾರ ಸಾಗಾಣಿಕೆಯು ಒಂದು ಹೆಸರಿನಿಂದ ಕರಿತೀವಿ, ಅದನ್ನು ನಾವು ವಸ್ತು ಸ್ಥಾನಾಂತರಣ ಅಂಥೇಳಿ. ವಸ್ತು ಸ್ಥಾನಾಂತರಣ ಅಂತಂದರೆ ದ್ವಿತೀಯ ಸಂಶ್ಲೇಷಣೆ ಏನು ಉತ್ಪನ್ನಗಳದಾವ ಅವುಗಳನ್ನು ಸಾಗಾಣಿಕೆ ಮಾಡೋದಕ್ಕೆ ಏನಂತವೆ ಅಂತಂದ್ರೆ ವಸ್ತು ಸ್ಥಾನಾಂತರಣ ಅಂತೇಳಿ ಕರಿತೀವಿ. ಈ ಒಂದು ಕ್ರಿಯೆಯಲ್ಲಿ ಏನೇನು ನಡೀತದ ಕ್ರಿಯೆ ಅಂತಂದರೆ ದ್ವಿತೀಯ ಸಂಶ್ಲೇಷಣೆ ಉತ್ಪನ್ನಗಳ ಜೊತೆ ಅಮೈನೋ ಆಮ್ಲಗಳು ಮತ್ತು ಇತರ ವಸ್ತುಗಳನ್ನು ಸಹ ಫ್ಲೋಯಮ್ ಏನು ಮಾಡ್ತದೆ, ಸಾಗಿಸುತ್ತದೆ. ವಸ್ತು ಸ್ಥಾನಾಂತರಣವು ಜರಡಿನಾಳಗಳ ಪಾರ್ಶ್ವ ಸಂಗಾತಿ ಜೀವಕೋಶದಿಂದ ಮೇಲ್ಮುಖ ಮತ್ತು ಕೆಳಮುಖ ಎರಡೂ ದಿಕ್ಕುಗಳಲ್ಲಿ ನಡೆಯುವಂತಹ ಒಂದು ಕ್ರಿಯೆಯಾಗಿದೆ. ವಸ್ತು ಸ್ಥಾನಾಂತರಣ ಕ್ರಿಯೆಯು ಶಕ್ತಿಯನ್ನು ಬಳಸಿಕೊಂಡು ನಡೀತಕ್ಕಂಥ ಒಂದು ಕ್ರಿಯೆಯಾಗಿದೆ. ಮುಂದಿನ ಪ್ರಶ್ನೆ, ಪ್ರಾಣಿಗಳ ಉಸಿರಾಟ ಪ್ರಕ್ರಿಯೆಯಲ್ಲಿ ಕೋಶದ್ರವ್ಯದಲ್ಲಿ ನೀಡುವ ಮೊದಲನೇ ಹಂತದಲ್ಲಿ ಉಂಟಾಗುವ ಉತ್ಪನ್ನ ಯಾವುದು? ವಾಯುವಿಕ ಮತ್ತು ಅವಾಯುವಿಕ ಉಸಿರಾಟಗಳ ನಡುವಿನ ಯಾವುದಾದರೂ ಮೂರು ವ್ಯತ್ಯಾಸಗಳನ್ನು ಬರೆಯಿರಿ. ಪ್ರಾಣಿಗಳ ಉಸಿರಾಟ ಪ್ರಕ್ರಿಯೆಯಲ್ಲಿ ಕೋಶದ್ರವ್ಯದಲ್ಲಿ ನಡೆಯುವ ಮೊದಲ ಹಂತದಲ್ಲಿ ಉಂಟಾಗುವ ಉತ್ಪನ್ನ ಪೈರುವೇಟ್. ಇನ್ನು ವಾಯುವಿಕ ಮತ್ತು ಅವಾಯುವಿಕ ಉಸಿರಾಟಗಳ ನಡುವಿನ ವ್ಯತ್ಯಾಸ. ವಾಯುವಿಕ ಉಸಿರಾಟ ಪೈರುವೇಟ್ 3 ಕಾರ್ಬನ್ ಡೈಆಕ್ಸೈಡ್ ಅಣುಗಳು ಮತ್ತು ನೀರು ಉಂಟಾಗುತ್ತದೆ. ಪೈರುವೇಟ್ ವಿಭಜನೆ ಹೊಂದಿ ಏನಾಗ್ತದೆ ಅಂದರೆ 3 ಕಾರ್ಬನ್ ಡೈಆಕ್ಸೈಡ್ ಅಣುಗಳು ಮತ್ತು ನೀರಿನ ಅಣು ಉಂಟಾಗ್ತದೆ. ಅದರ ಅವಾಯುವಿಕ ಉಸಿರಾಟದಲ್ಲಿ ಪೈರುವೇಟ್ ವಿಭಜನೆ ಹೊಂದಿ ಎಥೆನಾಲ್ ಮತ್ತು ಕಾರ್ಬನ್ ಡೈಆಕ್ಸೈಡ್ ಆಗಿ ವಿಭಜನೆ ಆಗ್ತದೆ. ಅದೇ ರೀತಿಯಾಗಿ ವಾಯುವಿಕ ಉಸಿರಾಟದಲ್ಲಿ ಆಕ್ಸಿಜನ್ ಬಳಕೆ ಇರುತ್ತದೆ, ಅವಾಯುವಿಕ ಉಸಿರಾಟದಲ್ಲಿ ಆಕ್ಸಿಜನ್ ಬಳಕೆ ಇರುವುದಿಲ್ಲ. ಇನ್ನು ವಾಯುವಿಕ ಉಸಿರಾಟ ಮೈಟೋಕಾಂಡ್ರಿಯಾದಲ್ಲಿ ನಡೀತದೆ, ಅವಾಯುವಿಕ ಉಸಿರಾಟ ಕೋಶದ್ರವ್ಯದಲ್ಲಿ ನಡೆಯುತ್ತದೆ. ವಾಯುವಿಕ ಉಸಿರಾಟದಲ್ಲಿ ಬಿಡುಗಡೆ ಆಗತಕ್ಕಂಥ ಶಕ್ತಿ ಹೆಚ್ಚಿರುತ್ತೆ, ಅವಾಯುವಿಕ ಉಸಿರಾಟದಲ್ಲಿ ಬಿಡುಗಡೆಯಾಗುವ ಶಕ್ತಿಯ ಪ್ರಮಾಣ ಕಡಿಮೆಯಾಗಿರುತ್ತದೆ.